ಉದ್ಯೋಗಗಳು ಕನ್ನಡಿಗರಿಗೆ ಮೀಸಲಾಗಬೇಕು ಅಂತ ಹೇಳಿ ಧರಣಿ ನಡೀತಾ ಇದೆ. ನೀವೆಲ್ಲ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯದ ಏನ್ ರಾಜಕಾರಣಿಗಳಾಗಿರ್ಬೋದು ಅಥವಾ ಇಡೀ ಬೇರೆ ಬೇರೆ ರಾಜ್ಯದ ಜನತೆ ಈ ಕಡೆ ತಿರುಗಿ ನೋಡುವಂಗಾಯ್ತು. ಈ ಕಾರ್ಯಕ್ರಮವನ್ನ ಗಾಂಧಿ ಪ್ರತಿಮೆಗೆ ಉದ್ಘಾಟನೆ ಮಾಡುವ ಮೂಲಕ, ಮಾಲಾರ್ಪಣೆ ಮಾಡುವ ಮೂಲಕ ಉದ್ಘಾಟನೆ ಮಾಡಬೇಕು ಅಂತ ಇಲ್ಲಿ ನೆರೆದಿರುವಂತಹ ಗಣ್ಯರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗ ಉದ್ಘಾಟನೆ ನಡೀತಾ ಇದೆ. ಕರ್ನಾಟಕ ರಣಧೀರ ಪಡೆಯ ರಾಜ್ಯಾಧ್ಯಕ್ಷರಾದಂತಹ ಬಿ ಹರೀಶ್ ಕುಮಾರ್ ಅವರು ಸಹಿ ಮಾಡ್ತಾ ಇದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದಂತಹ ತಾಪಿ ಆಂಜಿನಪ್ಪನವರು ಸಹಿ ಮಾಡಿದ್ದಾರೆ. ಕರ್ನಾಟಕ ರಣಧೀರ ಪಡೆಯ ರಾಜ್ಯ ಕಾರ್ಯದರ್ಶಿ ಆದಂತಹ ಚಂದ್ರಶೇಖರ್ ಅವರು ಈಗ ಸಹಿ ಮಾಡಿದ್ದಾರೆ. ಭಾರತ ರಕ್ಷಣಾ ವೇದಿಕೆಯ ಭರತ್ ಶೆಟ್ಟಿ ಅವರು ಈಗ ಸಹಿ ಮಾಡ್ತಾ ಇದ್ದಾರೆ. ಈಗಾಗಲೇ ಉದ್ಘಾಟನೆ ಆಗಿದೆ. ಇದರ ಮುಂದಿನ ಹಂತವಾಗಿ ಅಥವಾ ಉಪವಾಸ ಸತ್ಯಾಗ್ರಹದ ಪ್ರಾರಂಭವಾಗಿ ನಾಡಗೀತೆಯನ್ನು ನುಡಿಸಲಾಗ್ತಾ ಇದೆ. ದಯಮಾಡಿ ಎಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವ ಕೊಡಬೇಕು.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಓ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಗರ್ವದಿಂದ
ಕನ್ನಡಿಗರ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ. ಪಾರ್ಥ ಅವರು ದಯಮಾಡಿ ಎಲ್ಲರಿಗೂ ಪ್ರೆಸ್ ನೋಟ್ ಅನ್ನ ಕೊಡಬೇಕು ಮಾಧ್ಯಮದವರಿಗೆ. ಪಾರ್ಥ ಅವರು ಬಂದು ಎಲ್ಲರಿಗೂ ಪ್ರೆಸ್ ಬೇಕು.
ಪ್ರಾರಂಭ ಆಗಿದೆ. ಕರ್ನಾಟಕದ ಮೂಲೆ ಮೂಲೆ ಭಾಗದ ಜನತೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ. ಬಂದು ಈ ಸ್ಥಳದಲ್ಲಿ ಸಹಿತ ಅನೇಕರು ಹಾಜರಾಗಿದ್ದಾರೆ. ಈ ಉಪವಾಸ ಸತ್ಯಾಗ್ರಹ ನಾಳೆ ಅಂದ್ರೆ ಆಗಸ್ಟ್ 11ರ 15ರ ಬೆಳಿಗ್ಗೆ 11 ಗಂಟೆವರೆಗೂ ಮುಂದುವರಿಯುತ್ತದೆ. ಈ ಉಪವಾಸ ಸತ್ಯಾಗ್ರಹದಲ್ಲಿ ಯಾರ್ಯಾರು ಇದ್ದಾರೋ, ಗಣ್ಯರಿದ್ದಾರೋ, ಸಂಘಟನೆಗಳ
ಆತ್ಮೀಯ ಇಲ್ಲಿ ನೆರೆದಿರುವಂತ ಎಲ್ಲ ನಾಡಾಭಿಮಾನಿಗಳೇ, ಕರ್ನಾಟಕದ ಉದ್ಯೋಗ ಕನ್ನಡಿಗರಿಗೆ ಸಿಗಬೇಕು ಅಂತ ಹೇಳಿ ಏನು ಆಂದೋಲನವನ್ನ ಪ್ರಾರಂಭವಾಗಿದೆ. ನಿಮ್ಮ ಮನಸ್ಸಿನ ತುಡಿತವೂ ಕೂಡ ಅದೇ ಇರೋದ್ರಿಂದ ಇಲ್ಲೆಲ್ಲರೂ ಬೆಂಬಲಕ್ಕೆ ಬಂದಿದ್ದೀರಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ತಿಳಿಸ್ತಾ, ಹಾಗೆ ಉತ್ತರ ಕರ್ನಾಟಕದ ನೆರೆ ಆಗಿರುವಂತ ಎಲ್ಲ ಪ್ರದೇಶದ ಸತ್ತಿರುವಂತ ಜನರಿಗೂ ಕೂಡ ಸಂತಾಪವನ್ನ ಸಲ್ಲಿಸ್ತಾ, ಮತ್ತೆ ನಾವು ಕೂಡ ನಮ್ಮ ತಂಡವೂ ಕೂಡ ಈ ಹೋರಾಟ ಮುಗಿದ ನಂತರ ಏನ್ ಮಾಡಬೇಕು ಅನ್ನುವಂಥದ್ದು ಈಗ ಸಾಕಷ್ಟು ಚರ್ಚೆಗಳನ್ನ ಮಾಡಿಕೊಂಡು ತಯಾರಾಗಿದ್ದೀವಿ, ಅಲ್ಲೂ ಕೂಡ ಸ್ಪಂದಿಸ್ತೀವಿ ಅಂತ ಹೇಳ್ತಾ, ಸ್ನೇಹಿತರೆ, ಕರ್ನಾಟಕದ ಉದ್ಯೋಗ ಕನ್ನಡಿಗರ ಹಕ್ಕು ಅಂತ ಹೇಳಿ ಏನು ಪ್ರತಿಪಾದಿಸ್ತಾ ಇದ್ವಿ, ಅದಕ್ಕೆ ಒಂದು ದೊಡ್ಡ ಆಂದೋಲನ ಆಗಬೇಕಾಗಿತ್ತು. ಎಲ್ಲರೂ ಕೂಡ ಈ ಆಂದೋಲನ ಮಾಡೋಣ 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 ಅಂತ ಹೇಳಿಕೊಂಡೇ ಕಾಲ ಕಳೀತಾ ಬರ್ತಾ ಇದ್ರು. ಮತ್ತೆ ಸಾಕಷ್ಟು ಕನ್ನಡ ಸಂಘಟನೆಗಳು ಇದರ ಪರವಾದಂತ ಸಾಕಷ್ಟು ದಶಕಗಳಿಂದ ಹೋರಾಟವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾವೆ. ಇದು ನಾವೇನು ಮಾಡ್ತಾ ಇರುವುದು ಹೊಸದಲ್ಲ. ಹಾಗಾಗಿ ಆದ್ರೆ ಪರಿಣಾಮಕಾರಿಯಾಗಿ ಆಗಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನ ಮಾಡಿದ್ವಿ. ಆಗ ನಮಗೆ ತಲೆಗೆ ಬಂದಂತದ್ದು, ನಾವ್ ಯಾತಕ್ಕೆ ಒಂದು ಸಂಘಟನೆ ಅಡಿಯಲ್ಲಿ ಮಾಡಬಾರ್ದು, ಇದರ ಜನರ ಹೋರಾಟವಾಗಿ ಪರಿವರ್ತನೆ ಆಗುವ ರೀತಿಯಲ್ಲಿ ಹೇಗೆ ಮಾಡಬೇಕು ಅನ್ನುವಂಥದ್ದು ಒಂದು ತಂಡವನ್ನು ರಚಿಸಿಕೊಂಡು ನಾವು ಯಾವುದೇ ಸಂಘಟನೆ ಅಡಿಯ ಇಲ್ಲದೆ, ಯಾರದೇ ನಾಯಕತ್ವ ಇಲ್ಲದೆ ನಾವು ಈ ಹೋರಾಟವನ್ನು ರೂಪಿಸಿದ್ವಿ. ಅದು ಕಳೆದ 8 ತಿಂಗಳ ಹಿಂದೆ ರಚಿಸಿದಂತ ಈ ತಂಡ ಒಂದು ಟ್ವಿಟರ್ ಅಭಿಯಾನದ ಮೂಲಕ ಕನ್ನಡಿಗರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸಿದ್ವಿ. ಹೀಗೆ ಇರುವಂತ ಎಲ್ಲ ತಂತ್ರಜ್ಞಾನವನ್ನು ಕೂಡ ಬಳಸಿಕೊಂಡು ಯಾವ ರೀತಿ ಜನರನ್ನ ಮುಟ್ಟಬೇಕು ಅಂತ ಹೇಳಿ ನಾವು ಮುಟ್ತಾ ಬಂದ್ವಿ. ಮತ್ತೆ ಮಾನವ ಸರಪಳಿಯನ್ನ ಮಾಡಿದ್ವಿ. ಮತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರದ ಹಣಕಾಸು ಮಂತ್ರಿಗೆ ಮತ್ತು ಎಲ್ಲ ಇಲಾಖೆಗಳಿಗೆ, ಇದು ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಪತ್ರಗಳನ್ನು ಬರೆದು ಪತ್ರ ಚಳವಳಿಯನ್ನು ಕೂಡ ಮಾಡಿದ್ವಿ. ಇದಾದ ಮೇಲೆ ಮತ್ತೊಂದು, ಈ ರಾಜ್ಯದಲ್ಲಿ ಈ ರೀತಿಯಾದಂತಹ ದೊಡ್ಡ ಒಂದು ಚಳವಳಿ ಆಗ್ತಾ ಇದೆ ಅನ್ನುವಂಥದ್ದು ಜನರ ಗಮನಕ್ಕೆ ತರಬೇಕಾಗಿತ್ತು. ಹಾಗಾಗಿ ಮೊದಲನೇ ಹೆಜ್ಜೆಯಾಗಿ ನಾವು ಈ ಉಪವಾಸ ಸತ್ಯಾಗ್ರಹದ ಮೂಲಕ ಜನರನ್ನ ಬರಿಗಟ್ಟಿಸೋಣ, ಈ ಯುವಕರನ್ನ ಎಚ್ಚರಗೊಳಿಸೋಣ, ನಮ್ಮ ಕೆಲಸಗಳನ್ನ ಬೇರೆಯವರು ಕಿತ್ಕೊಂತಾ ಇದ್ದಾರೆ, ಎಚ್ಚರಾಗಿ ಅನ್ನುವಂತ ಎಚ್ಚರಿಕೆ ಗಂಟೆಯನ್ನ ಕೊಡೋಣ ಅಂತ ಹೇಳಿ ನಾವೆಲ್ಲ ತೀರ್ಮಾನವನ್ನು ಮಾಡಿ ಏನು ಸಾಮಾಜಿಕ ಜಾಲತಾಣಗಳ ಮೂಲಕ ಮತ್ತೆ ಎಲ್ಲ ಕನ್ನಡ ಸಂಘಟನೆಗಳ ನಾಯಕತ್ವಗಳ ಸಭೆಗಳನ್ನ ಸೇರಿ ವಾರಕ್ಕೆ 2 ಬಾರಿ ಶನಿವಾರ ಭಾನುವಾರ ಕಡ್ಡಾಯವಾಗಿ ಸಭೆಗಳನ್ನ ಸೇರಿ ಈ ಹೋರಾಟವನ್ನ ರಚಿಸಿದಂಥದ್ದು ಸ್ನೇಹಿತರೆ. ಅದಕ್ಕೆ ಅದ್ಭುತವಾದಂತ ಈ ಬಾರಿ ಅದ್ಭುತವಾದಂತಹ ಪ್ರತಿಕ್ರಿಯೆ ಸಿಕ್ತು ನಮಗೆ. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತ ಕನ್ನಡಿಗರು ಇದು ನನ್ನ ಹೋರಾಟ ಅನ್ನುವಂತ ಮಟ್ಟಕ್ಕೆ ತಂದು ನಿಲ್ಲಿಸಿದ್ವಿ. ಅದಕ್ಕೆ ನಮ್ಮೆಲ್ಲ ಜಾಬ್ ಫಾರ್ ಕನ್ನಡಿಗ ತಂಡಕ್ಕೆ ನಾನೆಲ್ಲ ಧನ್ಯವಾದವನ್ನ ಹೇಳ್ತೀನಿ. ಈ ಮಟ್ಟಕ್ಕೆ ಯಶಸ್ವಿಯನ್ನ ತಂದು ನಮ್ಮ ಹೋರಾಟ ಅಲ್ಲ ಇದು, ಜನರ ಹೋರಾಟ ಅನ್ನುವಂಥ ಪರಿವರ್ತನೆ ಮಾಡೋಕ್ಕೆ ಸಾಕಷ್ಟು ಕಷ್ಟವನ್ನ ಪಟ್ಟಿದ್ದೀವಿ ನಾವು. ಹಾಗಾಗಿ ಸ್ನೇಹಿತರೆ, ಇನ್ನು ಮುಂದೆ ಈ ಹೋರಾಟವನ್ನು ಇನ್ನೂ ಗಟ್ಟಿಯಾಗಿ ತಗೊಂಡೋಗ್ಬೇಕಾಗಿದೆ. ಈ ನಾಡಿನ ಮಕ್ಕಳುಗಳಿಗೆ ಕೆಲಸ ಇಲ್ಲ. ನಾವು ಭಾವನಾತ್ಮಕ ವಿಚಾರವಾಗಿ ತಗೊಂಡು ಈ ಹೋರಾಟವನ್ನ ಎತ್ಕೊಂಡು ಹೋಗ್ತಾ ಇಲ್ಲ. ನಾವು ತಾಂತ್ರಿಕವಾಗಿ ಕೂಡ ತಯಾರಾಗಿದ್ದೀವಿ. ಸುಮಾರು 800ರಿಂದ 900 ಪುಟಗಳಷ್ಟು ನಾವು ವರದಿಯನ್ನು ಕೂಡ ತಯಾರು ಮಾಡಿಕೊಂಡಿದ್ದೀವಿ. ರಾಜ್ಯ ಸರ್ಕಾರ ಏನಾದ್ರೂ ನಮ್ಮ ಮುಂದೆ ನೀವು ಹೋರಾಟ ಮಾಡ್ತಾ ಇದ್ದೀರಲ್ಲ, ಯಾತಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ, ನಮ್ಗೆ ಮಾಹಿತಿ ಕೊಡಿ ಅಂದ್ರೆ ಬೇಕಾದ್ರೆ ನಮ್ಮ ಬಳಿ ಇರುವಂತ ಮಾಹಿತಿಯನ್ನ ಸರ್ಕಾರ ಜೊತೆ ಹಂಚಿಕೊಳ್ಳಲಿಕ್ಕೂ ತಯಾರಾಗಿದ್ದೀವಿ. ಆ ರೀತಿಯಾದಂತಹ ಒಂದು ಅದ್ಭುತವಾದಂತಹ ವರದಿಯನ್ನು ಕೂಡ ತಯಾರು ಮಾಡಿಕೊಂಡು ಗುರಿಯನ್ನ ಇಟ್ಕೊಂಡು ಈ ಹೋರಾಟಕ್ಕೆ ನಾವು ಹೆಜ್ಜೆ ಇಟ್ಟಂತದ್ದು. ಸ್ನೇಹಿತರೆ, ಇಂದು ನಾವು ಸಾಂಕೇತಿಕವಾಗಿ ಇನ್ನೂ ಸಾಕಷ್ಟು ವಿಷಯಗಳನ್ನ ನಾನು ಹೇಳ್ತಾ ಹೋಗ್ಬೇಕಾಗಿದೆ, ಹೇಳ್ತೀನಿ. ಇನ್ನು ನಾನು ನಾಳೆ ತನಕ ಕೂತಿರೋದ್ರಿಂದ ಎಲ್ಲ ಸಾಕಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಇವತ್ತು ರಾಜ್ಯ ಸರ್ಕಾರದ ಮುಂದೆ ನಾವು ಯಾವುದೇ ರೀತಿಯಾದಂತಹ ಅಹವಾಲುಗಳನ್ನು ಇಡೋದಿಲ್ಲ.
ಯಾಕೆಂದ್ರೆ ರಾಜ್ಯ ಸರ್ಕಾರದ ಮುಂದೆ ನಾವು ಭಿಕ್ಷೆ ಬೇಡಕ್ಕಾಗಲ್ಲ. ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಬಡಿದೇರಿಸ್ತಾ ಇದ್ದೀವಿ. ಅವರನ್ನ ನಿಮ್ಮ ಜವಾಬ್ದಾರಿ ಇದು ಅಂತ ಹೇಳಿ ನಾವು ಎಚ್ಚರಿಸ್ತಾ ಇದ್ದೀವಿ. ಹಾಗಾಗಿ ಸರ್ಕಾರಕ್ಕೆ ಯಾವುದೇ ರೀತಿಯಂತ ಮನವಿಯನ್ನ ಕೊಡೋದಿಲ್ಲ. ಅವರು ಇಲ್ಲಿ ಬರ್ಲಿ ಬರ್ದ ಹೋಗ್ಲಿ, ನಮ್ಮ ಹೋರಾಟ ಮುಂದುವರಿಯುತ್ತೆ. ನೀವು ಬಂದ್ರೆ ಈ ಹೋರಾಟವನ್ನ ಇಲ್ಲಿ ಅಂತ್ಯವನ್ನಗೊಳಿಸಿ ನಮ್ಮ ಹೋರಾಟಕ್ಕೆ ನ್ಯಾಯವನ್ನು ಒದಗಿಸಿ ಇಲ್ಲಿ ಅಂತ್ಯವನ್ನಗೊಳಿಸ್ತೀವಿ. ಒಂದು ವೇಳೆ ನೀವು ಬರ್ದೆ ಇದೇ ರೀತಿ ಮೊಂಡತನವನ್ನು ಮಾಡಿದ್ರೆ ಜನ ಜಾಗೃತಿ ಮಾಡಾಗೋದಿಕ್ಕೆ, ಜನ ದಂಗೆ ಏಳೋದಿಕ್ಕೆ ನೀವೇ ಅವಕಾಶ ಮಾಡಿಕೊಡ್ತೀರಿ ಅನ್ನುವಂಥದ್ದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಜನರಾಗೆ ಇದರಲ್ಲಿ ಹೋರಾಟಕ್ಕೆ ದೂಕುವಂತ ಪರಿಸ್ಥಿತಿ ಬಂದಾಗ, ಜನರ ಸಿಟ್ಟು ರಟ್ಟೆಗೆ ಬಂದಾಗ ನೀವು ಏನೂ ಮಾಡ್ಲಿಕ್ಕಾಗಲ್ಲ, ಈ ಹೋರಾಟವನ್ನು ಹತ್ತಿಕ್ಲಿಕ್ಕಾಗಲ್ಲ. ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಹಾಗಾಗಿ ಈ ಹೋರಾಟಕ್ಕೆ ಸಾಕಷ್ಟು ಸಂಘಟನೆಗಳು ಬೆಂಬಲ ಕೊಟ್ಟಿರೋದು ನಿಮ್ಮೆಲ್ಲರೂ ಗಮನಕ್ಕೆ ಬಂದಿದೆ. ಹಾಗಾಗಿ ಎಲ್ಲಾ ಸಂಘಟನೆಗಳಿಗೂ Karnataka job for Kannadiga ತಂಡದ ಪರವಾಗಿ ನಾನು ಧನ್ಯವಾದವನ್ನ ಹೇಳ್ತೀನಿ. ಮತ್ತೆ ಸಾಕಷ್ಟು ಹೋರಾಟಗಾರರು, ಸಾಕಷ್ಟು ಸಾಹಿತಿಗಳು, ನಟರು ಇನ್ನು ಮುಂದೆ ಬರ್ತಾರೆ. ಈಗ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಬಂದು ಬೆಂಬಲವನ್ನ ಕೊಟ್ಟು ಹೋಗ್ತಾರೆ. ಬಂದ್ರೂ ಸಹಿತ ಬಂದಿಲ್ಲ ಅಂದ್ರೂ ಸಹಿತ ನಾವು ಚಿಂತೆ ಮಾಡೋದಿಲ್ಲ. ನಮ್ಮ ಬದ್ಧತೆ ಹೋರಾಟವನ್ನ ಮುಂದುವರಿಸ್ತೀವಿ. ಈ ನಾಡಿನ ಮಕ್ಕಳಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗುವ ತನಕ ನಾವು ಹೋರಾಟವನ್ನ ಮುಂದುವರಿಸೇ ತೀರ್ತೀವಿ. ಈ ಹೋರಾಟವನ್ನ ಯಶಸ್ವಿ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಇನ್ನು ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಬೇಕಾಗಿದೆ. ಇನ್ನು ನಾಳೆ ತನಕ ಇರೋದ್ರಿಂದ ಹಂತ ಹಂತವಾಗಿ ಹಂಚ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿ ಬಂದಿರೋರ್ಗೆಲ್ಲರಿಗೂ ಮೊದಲನೇದಾಗಿ ನಮ್ಮ ತಂಡದ ಪರವಾಗಿ ನಿಮ್ಗೆ ಸ್ವಾಗತವನ್ನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಈ ಒಂದು ಉಪವಾಸ ಸತ್ಯಾಗ್ರಹದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದಂತ ಹರೀಶ್ ಕುಮಾರ್ ಅವರಿಗೆ ನಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯನ್ನು ಕೊಟ್ಟು ಧನ್ಯವಾದಗಳನ್ನು ತಿಳಿಸೋಣ. ಮಾಧ್ಯಮದವರು ಒಂದು ವಿಡಿಯೋ ತಗೊಳ್ತಾರೆ, ದಯವಿಟ್ಟು ಮತ್ತೊಮ್ಮೆ ಎಲ್ಲರೂ ಘೋಷಣೆ ಕೊಡ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಕನ್ನಡಿಗರ ಹಕ್ಕು, ಕನ್ನಡಿಗರ ಹಕ್ಕು, ಕನ್ನಡಿಗರ ಹಕ್ಕು. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಗೆಲ್ಲುವವರೆಗೂ ಹೋರಾಟ, ಉದ್ಯೋಗಕ್ಕಾಗಿ ಹೋರಾಟ, ಉದ್ಯೋಗಕ್ಕಾಗಿ ಹೋರಾಟ.